ನಮಃ. ವೀಕ್ಷಕರೇ, ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ನಾನು ಆಶಾ ಅಂಕಿತಾ ಕಶ್ಯಪ್. ಗ್ರಾಚಾರ ಪರಿಹಾರ ಚಾನೆಲ್ನ ಸಣ್ಣ ಪುಟ್ಟ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಕ್ಕಂತಹ ಪ್ರಶ್ನೋತ್ತರ ಕಾರ್ಯಕ್ರಮ ಇದಾಗಿದೆ. ಇದಕ್ಕೆ ನೀವು ಮಾಡಬೇಕಾಗಿರೋದಿಷ್ಟೇ, ನಿಮ್ಮ ಪ್ರಶ್ನೆ ಸ್ಪಷ್ಟವಾಗಿರಲಿ, ಹಾಗೆಯೇ ಅದರ ಪಕ್ಕದಲ್ಲಿ 1ರಿಂದ 108 ಒಳಗಡೆ ಒಂದು ಸಂಖ್ಯೆಯನ್ನು ಹಾಕಬೇಕು. ಅರ್ಥ ಆಯ್ತಾ? ಈಗ ನಾವು ಕಾರ್ಯಕ್ರಮವನ್ನು ಶುರು ಮಾಡೋಕ್ಕೆ ಮುಂಚೆ ಭಗವದ್ಗೀತೆಯ ಒಂದೆರಡು ಶ್ಲೋಕಗಳನ್ನು ಓದ್ಕೊಂಡ್ಬಿಡೋಣ. ನಾವೀಗ 9ನೇ ಅಧ್ಯಾಯದಲ್ಲಿದ್ದೀವಿ. ಈಗ ನಾವು 21ನೇದು ಕಳೆದ ಕಾರ್ಯಕ್ರಮದಲ್ಲಿ ಓದಿದ್ವಿ. ಅಂದರೆ ಯಾರೆಲ್ಲ ಭಕ್ತರು ಅಂದರೆ ಸಕಾಮ ಕಾಮ ಭಕ್ತರು ಏನಾಗುತ್ತೆ ಅಂದರೆ ಸ್ವರ್ಗಕ್ಕೆ ಹೋಗ್ತಾರೆ. ಅಲ್ಲಿ ಒಂದಷ್ಟು ಮಾಡಿರುವ ಪುಣ್ಯ ಎಷ್ಟಿರುತ್ತೋ ಅಷ್ಟು ಕಾಲ ನಾವು ಸ್ವರ್ಗದಲ್ಲಿ ಇರ್ತೀವಿ. ಆದರೆ ಮತ್ತೆ ಪುಣ್ಯ ಎಲ್ಲ ಮುಗಿದ ಮೇಲೆ ಮತ್ತೆ ಮತ್ತೆ ನಾವು ಏನು ಮಾಡಬೇಕು, ಮತ್ತೆ ಮತ್ತೆ ಹುಟ್ಟಿ ಬರಲೇಬೇಕು ಈ ಭೂಮಿಗೆ ಅಂತ ಹೇಳ್ತಾ ಇದ್ದಾನೆ ಕೃಷ್ಣ. ಪುಣ್ಯ ಕ್ಷೀಣಿಸಿದ ನಂತರ ಮತ್ತೆ ಮಧ್ಯಲೋಕಕ್ಕೆ ಬಂದೇ ಬರ್ತಾರೆ ಅಂತ ಹೇಳ್ತಾ ಮತ್ತೆ ಈಗ 22ನೇ ಶ್ಲೋಕ ಓದಬೇಕು. ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ನೋಡಿ, ಯಾರೆಲ್ಲ ಅನ್ಯ ಪ್ರೇಮಿ ಭಕ್ತಜನರು ಪರಮೇಶ್ವರನಾದ ನನ್ನನ್ನು ನಿರಂತರವಾಗಿ ನನ್ನ ಧ್ಯಾನವನ್ನೇ ಮಾಡ್ತಾ ನಿಷ್ಕಾಮ ಭಾವದಿಂದ ಭಜಿಸ್ತಾರೋ ಅಂತಹವರ ಬಗ್ಗೆ ನಾನು ಚಿಂತನೆಯನ್ನು ಮಾಡ್ತೀನಿ. ಅಂಥವ್ರ ಬಗ್ಗೆ ನಾನು ಏನು ಮಾಡಬೇಕು, ಅವ್ರಿಗೆ ಏನು ಕೊಡಬೇಕು ಅನ್ನೋದನ್ನು ನಾನು ಯೋಚನೆ ಮಾಡ್ತೀನಿ, ನಾನು ನಿರ್ಧಾರ ಮಾಡ್ತೀನಿ, ಅವರ ಯೋಗಕ್ಷೇಮವನ್ನು ನಾನೇ ನೋಡ್ಕೊಳ್ತೀನಿ ಅಂತ, ಖುದ್ದಾಗಿ ನಾನೇ ನೋಡ್ಕೊಳ್ತೀನಿ ಅಂತ ಕೃಷ್ಣ ಹೇಳ್ತಾ ಇದ್ದಾನೆ. ಯೇಪ್ಯನ್ಯ ದೇವತಾ ಭಕ್ತಾ ಯಜಂತೆ ಶ್ರದ್ಧಯಾನ್ವಿತಾಃ ತೇಪಿ ಮಾಮೇವ ಕೌಂತೇಯ ಯಜಂತ್ಯ ವಿಧಿಪೂರ್ವಕಂ. ನೋಡಪ್ಪ ಅರ್ಜುನ, ಒಂದೊಮ್ಮೆ ಯಾರಾದರೂ ಶ್ರದ್ಧೆಯಿಂದ ಭಕ್ತರು ಬೇರೆ ಬೇರೆ ದೇವತೆಗಳನ್ನು ಪೂಜಿಸಿದ್ರು ಕೂಡ ಅದು ನನ್ನ ಪೂಜೆನೇ ಆಗಿದೆ. ನೋಡಿ, ಎಲ್ಲವೂ ಕೂಡ ನಂದೇನೆ. ಅವನು ಬೇರೆ ವೀರಭದ್ರ ಪೂಜೆ ಮಾಡ್ಬೋದು, ಯಾರನ್ನು ಬೇಕಾದ್ರೂ ಮಾಡ್ಬೋದು, ಒಟ್ಟಾರೆ ಆ ಪೂಜೆ ನನಗೆ ಸೇರುತ್ತೆ. ಆದರೆ ಅವರ ಆ ಪೂಜೆ ಅವಿಧಿಪೂರ್ವಕವಾಗಿದೆ, ಅರ್ಥಾತ್ ಅಜ್ಞಾನಪೂರ್ವಕವಾಗಿದೆ. ಅಂದರೆ ಇಲ್ಲಿ ಅಜ್ಞಾನಪೂರ್ವಕ ಅಂತ ಯಾಕೆ ಹೇಳ್ತಾ ಇದ್ದಾನೆ ಅಂದರೆ, ನಾವು ಅಂದ್ಕೊಳ್ತೀವಿ ನನಗೆ ಈ ದೇವತೆಯಿಂದನೇ ನನಗೆ ಸಿಕ್ತು, ಈ ದೈವದಿಂದ ನನಗೆ ಸಿಕ್ತು ಅಂತ. ಆದರೆ ಅದರ ಮುಖ್ಯ ಅಲ್ಲಿದೆ ಪಾಯಿಂಟು, ಆ ಯೂನಿವರ್ಸನೇ, ಆ ಒಂದೇ ಮುಖ್ಯವಾದ ದೇವರು ಒಂದು ಶಕ್ತಿ ಅಂತ ಯಾವುದಿದೆ ಆ ಪರಮಾತ್ಮನೇ ಎಲ್ಲರ ಮೂಲಕ ಎಲ್ಲರಿಗೂ ಏನೇ ಆಜ್ಞೆ ಬರಬೇಕು ಅಂದರೂ ಅದ್ರ ಮೂಲಕನೇ ಬರಬೇಕು, ನಮಗೆ ಅಲ್ಲಿಂದನೇ ಸಿಗಬೇಕು ಅನ್ನೋದನ್ನು ತಿಳ್ಕೊಂಡಿರಲ್ಲ ಅವರು ಅಂತ ಇಲ್ಲಿ ಹೇಳ್ತಾ ಇದ್ದಾನೆ ಅಷ್ಟೇ. ಆಯಿತಾ? ಓಕೆ, ಈಗ ಯಾರೆಲ್ಲ ಪ್ರಶ್ನೆ ಹಾಕಿದ್ರ ನೋಡ್ಬಿಟ್ಟು ಬೇಗ ಬೇಗ ಮುಗಿಸ್ಬಿಡ್ತೀನಿ ಆಯಿತಾ, ಒಂಚೂರು ಕೆಲಸ ಇದೆ. ಪುಷ್ಪ ಹೇಳ್ತಿದ್ದಾರೆ, ನಮಸ್ತೆ ಅಮ್ಮ, ನನಗೆ ಸರ್ಕಾರಿ ನೌಕರಿಯಲ್ಲಿ ಸ್ಥಳ ಬದಲಾವಣೆ ಇದೆಯೇ ನೋಡಿ ಅಂತ ಹೇಳ್ತಾ ಇದ್ದಾರೆ. ನೋಡೋಣ. ನೀವು ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಳ್ಬೇಕು, ಮಾಡಿಕೊಂಡ್ರೆ ಖಂಡಿತ ಆಗುತ್ತೆ. ನೀವು ಯಾರಲ್ಲಿ ರಿಕ್ವೆಸ್ಟ್ ಮಾಡಬೇಕು, ಅದೇನು ನಿಮ್ಮ ರೂಲ್ಸ್ ಏನಿದೆ ನಿಮ್ಮ ಇದ್ರ ಪ್ರಕಾರ ಅದನ್ನು ಮಾಡ್ಕೊಳ್ಳಿ, ಖಂಡಿತ ಆಗುತ್ತೆ ಆಯಿತಾ. ಶಾಂತಾ ಪ್ರವೀಣ್ ಅವರು ಹೇಳ್ತಾ ಇದ್ದಾರೆ, ಹಾಯ್ ಮ್ಯಾಮ್, ನನ್ನ ಹೆಸರು ಭಾವನಾ, ನಾನು MNCನಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ, ನನಗೆ ಈ ವರ್ಷ ಪ್ರಮೋಷನ್ ಆಗುತ್ತಾ ಅಂತ ಕೇಳ್ತಾ ಇದ್ದಾರೆ. ನೋಡೋಣ. ನಿಮ್ಮ ಸಂಖ್ಯೆಯನ್ನು ನೋಡಿದಾಗ ಆಗುವುದು ಕಷ್ಟ ಅಂತ ಬರ್ತಾ ಇದೆ ಈ ವರ್ಷ. ಬಟ್ ನಾನು ನಿಮ್ಗೊಂದು ಮಂತ್ರ ಹೇಳ್ಕೊಡ್ತೀನಿ, ಈ ಮಂತ್ರವನ್ನು ನೀವು ಮಾಡ್ಕೊಳ್ಳಿ, ಖಂಡಿತ ನಿಮಗೆ ಈ ವರ್ಷನೇ ಏನು ಪದೋನ್ನತಿ ಸಿಗಲಿ, ಪದೋನ್ನತಿ ಸಿಗಲಿ ಅಂತ ನಾನು ಈ ಮಂತ್ರವನ್ನು ನಿಮಗೆ ಹೇಳ್ಕೊಡ್ತೀನಿ. ಇದು ಸೂರ್ಯನಿಗೆ ಸಂಬಂಧಿಸಿದಂತಹ ಒಂದು ಮಂತ್ರ ಆಗಿದೆ. ಹೇಳ್ಕೊಡ್ಲಾ? ಇದನ್ನು ಹೇಳ್ತೀರಾ? ಪ್ರತಿದಿನ ಹೇಳಬೇಕು 10 ಸಲ ಆಯಿತಾ. ಓಂ ನಮೋ ಭಾಸ್ಕರಾಯ ತ್ರಿಲೋಕಾತ್ಮನೆ ಮಮ ಪದೋನ್ನತಿ ಕುರು ಕುರು ಸ್ವಾಹ. ಇನ್ನೊಂದ್ಸಲ ಹೇಳ್ತೀನಿ. ಓಂ ನಮೋ ಭಾಸ್ಕರಾಯ ತ್ರಿಲೋಕಾತ್ಮನೆ ಮಮ ಪದೋನ್ನತಿ ಕುರು ಕುರು ಸ್ವಾಹ ಅಂತ ಬರ್ತಾ ಇದೆ ಆಯಿತಾ. ಇದನ್ನು ನೀವು ಇದನ್ನು ಪ್ರತಿದಿನ 10 ಸಲ ಹೇಳಿ, ನನಗೆ ಬಡ್ತಿ ಸಿಗಬೇಕು, ವೇತನ ಜಾಸ್ತಿ ಆಗಬೇಕು, ಇದೆಲ್ಲ ಹೇಳ್ಕೊಳ್ಳಿ, ಖಂಡಿತ ಒಳ್ಳೆಯದಾಗಲಿ. ನಿಮ್ಮ ಡೇಟ್ ಆಫ್ ಬರ್ತ್ನ ನೋಡಲಿಲ್ಲ. ಓಕೆ, ನಿಮ್ಮ ಡೇಟ್ ಆಫ್ ಬರ್ತನೂ ಅಷ್ಟೇ ನೋಡಿ, ನಿಮಗೆ ನೀವು ಇಷ್ಟೆಲ್ಲ ಪ್ರಯತ್ನ ಮಾಡಿದಾಗ ಖಂಡಿತ ಲಾಭ ಉಂಟು ಅಂತ ಬರ್ತಾ ಇದೆ. ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗತ್ತೆ. ನಾನು ಹೇಳಿದ ಮಂತ್ರನ ಹೇಳ್ಕೊಳ್ಳಿ, ಪ್ರತಿದಿನ ಹೇಳ್ತಾ ಬನ್ನಿ, ಒಳ್ಳೆಯದಾಗಲಿ. ಸೂರ್ಯನಿಗೆ ಕೈ ಮುಗಿರಿ. ಈ ವರ್ಷ ನನ್ನ ಗಂಡನ ಹಣದ ಸಮಸ್ಯೆ ಬಗೆಹರಿಯುತ್ತಾ ಅಂತ ಕೇಳ್ತಾ ಇದ್ರೆ ನೋಡೇ ಬಿಡೋಣ ಏನಾಗುತ್ತೆ ಅವ್ರ ಯಜಮಾನರು. ಹಣದ ಸಮಸ್ಯೆ ಯಾರು ಕೇಳ್ತಿರೋದು? ಚೈತ್ರ ಅವರು. ಖಂಡಿತ ಬಗೆಹರಿಯುವ ಸಾಧ್ಯತೆ ಇದೆಯಪ್ಪ, ಒಳ್ಳೇದಾಗಲಿ, ಆಲ್ the best. 1ನೇ ತಾರೀಕು ನಮ್ಮ ಮನೆಯಲ್ಲಿ ಪೂಜೆ ಇದೆ ಅಮ್ಮ, ನಮ್ಮ ತಂಗಿ ಬರ್ತಾಳ ಇಲ್ವಾ ತಿಳಿಸಿ ಅಂತ ಹೇಳ್ತಾ ಇದ್ದಾರೆ. ನೋಡೋಣ. ವಿಘ್ನಗಳಿದೆ ಅಂತ ಬರ್ತಾ ಇದೆ ಅಪ್ಪ, ಸಮಥಿಂಗ್ ವಿಘ್ನಗಳಿದೆ, ಅವ್ರು ಬರೋದಕ್ಕೆ ಏನಾದರೂ ಒಂದು ವಿಘ್ನಗಳು ಬರಬಹುದು ಅಂತ ಬರ್ತಾ ಇದೆ. ಅಮ್ಮ ನಮಸ್ತೆ ಅಂತ ಹೇಳ್ತಾ ಇದ್ದಾರೆ ಚಂದ್ರಕಾಂತ್ ಅವರು, ನಮಸ್ಕಾರ. ಚೈತ್ರಾಂಬರೇ ಏನೋ ಹೇಳ್ತಿದ್ದಾರೆ, ನಂಬರ್ ಬಿಟ್ಟು ನನ್ನ ತಮ್ಮನಿಗೆ ಪೋಸ್ಟ್ ಆಫೀಸಲ್ಲಿ ಜಾಬ್ ಆಗುತ್ತಾ ಮ್ಯಾಮ್, ಅವನ ಹೆಸರು ಮಲ್ಲಿಕಾರ್ಜುನ ಅಂತ ಅಂತ ಕೇಳ್ತಿದ್ದಾರೆ.
ಇದು ನೀವು ಕೇಳ್ತಿರೋದು ಪರ್ಮನೆಂಟ್ದಾ ಅಥವಾ ಕಾಂಟ್ರಾಕ್ಟ್ ಬೇಸಿಸ್ ಅಂತ ಗೊತ್ತಾಗಲಿಲ್ಲ. ಯಾಕೆಂದರೆ ಇಲ್ಲಿ ಏನು ಬರ್ತಾ ಇದೆ ಅಂತಂದರೆ ಸ್ವಲ್ಪ ನಿಧಾನ ಆಗ್ಬೋದು ಸಿಗೋದು ಅಂತ ಬರ್ತಾ ಇದೆ, ಆಯಿತಾ? ಒಳ್ಳೆಯದಾಗಲಿ, ಬೇಗ ಸಿಗಲಿ, ಆಯಿತಾ? ಬೇಗ ಸಿಗಲಿ ಅಂತ ನೀವೇನು ಮಾಡಿ ಅಂದರೆ, ಅವನೇನು ಮಾಡಲಿ ಅಂದರೆ ಪ್ರತಿದಿನ ಶಂ ಶಂ ಶನೈಶ್ಚರಾಯ ನಮಃ ಅಂತ 10 ಸಲ ಬರೀಲಿ. ಹಾಗೆಯೇ ಲಲಿತಂ ಲಂಬೋದರಂನ ಬೆಳಿಗ್ಗೆ 9 ಸಲ, ಮಧ್ಯಾಹ್ನ 9 ಸಲ, ಸಂಜೆ 9 ಸಲ ಹೇಳ್ತಾ ಬರಲಿ, ಸರಿನಾ? ನೋಡೋಣ, ಪ್ರಯತ್ನ ಮಾಡೋಣ ಅಲ್ವಾ? ಗುಡ್ ಆಫ್ಟರ್ನೂನ್ ಮ್ಯಾಮ್, ಲೈಫು ತುಂಬ ಚಿಂತೆ ಬರ್ತಿದೆ ಮೇಡಮ್, ಮ್ಯಾರೇಜು ಯಾರನ್ನ ಆಗೋದು ಹೇಗೆ ಅಂತ ಕೇಳ್ತಿದ್ದಾರೆ ವಿಜಯಲಕ್ಷ್ಮಿ ಅವರು. ಇದೆಲ್ಲ ನೀವು ಯಾಕೆ ಅಷ್ಟೊಂದು ಚಿಂತೆ ಮಾಡ್ತೀರಾ? ಒಂದ್ಸಲ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳಿ, ನಿಮಗೆ ಖಂಡಿತ ಎಲ್ಲದಕ್ಕೂ ಉತ್ತರ ಖಂಡಿತ ಸಿಗುತ್ತೆ. ನೀವು ಪ್ರಯತ್ನ ಮಾಡಿ. ನಿಮ್ಮ ಪ್ರಶ್ನೆ ಸಂಖ್ಯೆ ಪ್ರಕಾರ ನಾನು ನೋಡೋದಾದರೆ ನೀವು ಪ್ರಯತ್ನ ಮಾಡಿ, ಖಂಡಿತ ನಿಮಗೆ ಬೇಕಾದಂತಹ ಗಂಡನೇ ನಿಮಗೆ ಸಿಗ್ತಾನೆ ಅಂತ ಬರ್ತಾ ಇದೆ. ಚಿಂತೆಯನ್ನು ಬಿಟ್ಬಿಡಿ, ಚಿಂತೆ ಮಾಡಬೇಡಿ. ಆಯಿತಾ? ಗಂಡನ್ನು ಹುಡುಕುವ ಪ್ರಯತ್ನವನ್ನು ಮುಂದುವರಿಸಿ, ಆಯಿತಾ? ಒಳ್ಳೆ ಹುಡುಗ ಸಿಗಲಿ. ರಶ್ಮಿ ಏನೋ ಹೇಳ್ತಾ ಇದ್ದಾರೆ, ನಂಬರ್ ಹಾಕ್ಬಿಟ್ಟು, ma'am today someone told they will arrange money, it will happen ಅಂತ ಕೇಳ್ತಿದ್ದಾರೆ. ನೋಡೋಣ, ಖಂಡಿತ ಅರೇಂಜ್ ಮಾಡುವ ಸಾಧ್ಯತೆ ಇದೆ, ಒಳ್ಳೇದಾಗ್ಲಪ್ಪ. ಹೇಮಲತಾ, ಹೇಮಲತಾ ಇಲ್ಲ ಹೇಮ ಹೇಳ್ತಿದ್ದಾರೆ, ಅಮ್ಮ ಈ ವರ್ಷ ನನ್ನ ಮಗಳಿಗೆ ಸಂತಾನ ಆಗುತ್ತಾ ತಿಳಿಸಿ ಅಂತಿದ್ದಾರೆ. ಆಗುವ ಸಾಧ್ಯತೆಗಳು ಕಡಿಮೆ ಇದೆ ಅಂತ ಬರ್ತಾ ಇದೆ. ನನ್ನ ಮಗ ಹೇಳಿದ್ದು ಕೇಳೋದಿಲ್ಲ. 7, ಓಕೆ, ಅದು ಇಯರ್ಸ್ 13 ಇಯರ್ಸು ನಂಬರ್ ಹಾಕಿದ್ದಾರೆ. ಖಂಡಿತ ಅವನಿಂದಾಗಿಯೇ, ನಾನು ಹೇಳಬಾರ್ದು ಮಕ್ಕಳ ಮೇಲೆ ಹಾಗೆಲ್ಲ, ಆದರೆ ಸ್ವಲ್ಪ ಕಷ್ಟ ನಿಮಗೆ, ತಾಪತ್ರಯ, ಆತಂಕ, ದುಃಖ, ಭಯ, ಕಷ್ಟ ಎಲ್ಲವೂ ಕೂಡ ಮಗನಿಂದಾಗಿ ಬರ್ತಾ ಇದೆ ಅಂತ ಅಲ್ಲಿ ತೋರಿಸ್ತಾ ಇದೆ. ನೋಡಿ, ಯಾವ ತಾಯಿಗೂ ಇದು ಬರಬಾರ್ದು ಅಲ್ವಾ? ಬಹಳ ಕಷ್ಟ ಆಗುತ್ತೆ ಮಕ್ಕಳು ಹೇಳಿದ ಮಾತು ಕೇಳಿಲ್ಲ ಅಂದರೆ. ಇರಲಿ, ಇನ್ನೂ 13 ವರ್ಷ, ಇನ್ನೂ ಟೈಮ್ ಇದೆ, ಏನು ಯೋಚನೆ ಮಾಡಬೇಡಿ. ಆದರೆ ಇವಾಗಲೇ ಅನ್ನೋ ಅಟ್ಲೀಸ್ಟ್ ಇವಾಗಲಾದರೂ ನೀವು ಅವನನ್ನು ತಿದ್ದಲಿಕ್ಕೆ ಪ್ರಯತ್ನವನ್ನು ಪಡಲೇಬೇಕು. ಇಲ್ಲಾಂದರೆ ಮುಂದಕ್ಕೆ ತೊಂದರೆ ಆಗುತ್ತೆ. ಮುಂದಕ್ಕೆ ಅವನಿಂದಾಗಿಯೇ ನಿಮಗೆ ಸಾಕಷ್ಟು ಕಷ್ಟ ನಷ್ಟಗಳನ್ನು ಅನುಭವಿಸ್ಬೇಕಾಗತ್ತೆ, ಆಯಿತಾ? ನೀವು ಒಂದ್ಸಲ ಅವನ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳಿ, ಏನು ಮಾಡ್ಬೋದು ಅಂತ ನಾನು ಹೇಳ್ತೀನಿ. ಈಗ ಸದ್ಯಕ್ಕೆ ಹೇಳೋದಾದರೆ ನಿಮ್ಮ ಸಂಖ್ಯೆ ಹಾಕಿದ್ದೀರಾ ನೀವು? ಅವನನ್ನು ಅವಾಗವಾಗ ಒಂದು ಆಂಜನೇಯನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಬನ್ನಿ. ಮತ್ತು ಒಂದು 3 ಮುಖದ ರುದ್ರಾಕ್ಷಿಯನ್ನು ಹಾಕ್ಸಿ ಅವನಿಗೆ, ಆಯಿತಾ? ಹಂಗೆ ಮಾಡಿಸಿ ನೋಡೋಣ. ಚೈತ್ರ thank you ಅಮ್ಮ ಅಂತಿದ್ದೀರಾ, ಒಳ್ಳೇದಾಗ್ಲಪ್ಪ. ಅಮ್ಮ ಮನೆಗೆ ನೆಗೆಟಿವಿಟಿ ಇದೆ, ಅದಕ್ಕೆ ಏನು ಪರಿಹಾರ ಅಂತ ಹೇಳ್ತಾ ಇದ್ದೀರಾ? ನೆಗೆಟಿವಿಟಿ ಇದೆ ಅಂತ ಹೇಳಿದ್ಯಾರು ನಿಮಗೆ? ಓಕೆ, ಇರಲಿ, ಪರವಾಗಿಲ್ಲ, ನಿಮಗೆ ಗೊತ್ತಾಗಿರಬಹುದು.
ಇದಕ್ಕೆ ಏನು ಮಾಡ್ಬೋದು ಅಂತಂದರೆ, ನೀವು ಒಂದು ಗಾಜಿನ ಒಂದು ಲೋಟ ಅಥವಾ ಏನು ಹೇಳ್ತಾರೆ, ಯಾವುದೋ ಒಂದು ಗಾಜಿನ ಲೋಟದೊಳಗಡೆ ಒಂದು ನಿಂಬೆಹಣ್ಣನ್ನು ಹಾಕಿ ನಿಮ್ಮ ಮನೆಯಲ್ಲಿ ಒಂದು ಕಡೆ ಪೂರ್ವದ ಕಡೆಗೆ ಎಲ್ಲಾದರೂ ಇಟ್ಬಿಡಿ. ಪೂರ್ವ, ಉತ್ತರ ಅಥವಾ ಪೂರ್ವದ ದಿಕ್ಕಿನಲ್ಲಿ ಇಟ್ಬಿಡಿ, ಆಯಿತಾ? ಮತ್ತು ಒಂದು ಇನ್ನೊಂದೇನೆಂದರೆ ಇದು ಹೇಳ್ತಾರಪ್ಪ ಅದಕ್ಕೆ ಹಾಲ್ಮಡ್ಡಿ ಮತ್ತು ಕವಡೆ ಸಾಂಬ್ರಾಣಿ ಅಂತ ಹೇಳ್ತಾರಲ್ಲ, ಅದರದ್ದು ಧೂಪವನ್ನು ನೀವು ಪ್ರತಿ ಮಂಗಳವಾರ, ಶುಕ್ರವಾರ ಮತ್ತು ಅಮಾವಾಸ್ಯೆ, ಹುಣ್ಣಿಮೆ ಇದರಲ್ಲಿ ಹಾಕ್ತಾ ಬನ್ನಿ. ಕವಡೆ ಸಾಂಬ್ರಾಣಿ ಮತ್ತು ಹಾಲ್ಮಡ್ಡಿ ಧೂಪವನ್ನು ಹಾಕಬೇಕು. ಒಂದು ಸಿಗುತ್ತೆ ನಿಮಗೆ ಹೋಮದ ಕುಂಡ ಸಿಗುತ್ತೆ. ಆ ಹೋಮದ ಕುಂಡದಲ್ಲಿ ಕರ್ಪೂರ ಮತ್ತು ಈ ಯಾವುದು ಬೆರಣಿ, ನಾವೆಲ್ಲ ಅಗ್ನಿಹೋತ್ರ ಮಾಡೋಕ್ಕೆ ಉಪಯೋಗಿಸ್ತೀವಲ್ಲ ಆ ಥರ ಬೆರಣಿ ಮತ್ತು ಅದಕ್ಕೊಂಚೂರು ತುಪ್ಪ ಹಾಕಿ ಆಮೇಲೆ ಕರ್ಪೂರ ಹಾಕಿ ನೀವು ಅದನ್ನು ಅಗ್ನಿ ಜ್ವಾಲೆಯನ್ನು ಮಾಡಿ. ಆವಾಗ ಅದು ಯಾವಾಗ ಬೆರಣಿ ಏನಾಗುತ್ತೆ ಸ್ವಲ್ಪ ಕೆಂಡ ಥರ ಆಗುತ್ತಲ್ಲ, ಆವಾಗ ನೀವೇನು ಮಾಡಬೇಕು, ಸಾಂಬ್ರಾಣಿನ ಹಾಕಬೇಕು. ಕವಡೆ ಸಾಂಬ್ರಾಣಿ ಹಾಗೆಯೇ ಹಾಲ್ಮಡ್ಡಿ ಧೂಪ ಇದನ್ನೆಲ್ಲ ಹಾಕಿ ಮನೆಗೆಲ್ಲ ಕಡೆ, ಮನೆ ಎಲ್ಲ ಕಡೆಗೆ ತೋರಿಸ್ಕೊಂಡು ಬನ್ನಿ. ಒಳ್ಳೆಯದಾಗಲಿ, ಸರಿನಾ? ನನಗೆ ಮದುವೆ ಯೋಗ್ಯ ಇದೆಯಾ, ಯೋಗ ಇದೆಯಾ ಅಂತ ಕೇಳ್ತಾ ಇದ್ದಾರೆ ಸವಿತಾ. ನಿಮ್ಮದು ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳಿ, ಖಂಡಿತ ನೋಡೋಣ, ಆಯಿತಾ? ಯಾಕಿರಲ್ಲ, ಯೋಚನೆ ಮಾಡಬೇಡಿ. ನಾನೀಗ ಎಷ್ಟೊಂದು ಮಂತ್ರಗಳೆಲ್ಲ ಹೇಳಿದ್ದೀನಿ. ನೀವು ಯಾವುದಾದ್ರೂ ಒಂದು ಮಂತ್ರವನ್ನು, ನೀವು ಯಾರು ನನಗೆ ಫೀಮೇಲಾ ಮೇಲಾ ನನಗೇನು ಗೊತ್ತಿಲ್ಲ ಹೇಳಲಿಕ್ಕೆ. ನಾನು ಹೆಣ್ಮಕ್ಳಿಗೂ ಹೇಳಿದ್ದೀನಿ, ಗಂಡ್ಮಕ್ಳಿಗೂ ಹೇಳಿದ್ದೀನಿ, ನೋಡ್ಕೊಂಡು ಮಾಡ್ಕೊಳ್ಳಿ. ಯಾಕೆ ಅಷ್ಟೊಂದು ಬೇಸರ ಎಲ್ಲ ಬೇಡ. ಇಲ್ಲ ಸಾಧ್ಯ ಇದೆ ಅಂದರೆ ನೀವು ಒಂದು ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳಿ, ಸರಿನಾ? Ma'am, I am student, tomorrow is my physics exam, how will it go ಅಂತ ಕೇಳ್ತಿದ್ದಾರೆ. ಪ್ರಶ್ನೆ ಸಂಖ್ಯೆನೇ ಹಾಕಿಲ್ವಲ್ಲಪ್ಪ ನೀನು, ನಾನು ಹೆಂಗೆ ಹೇಳಮ್ಮ? ಪ್ರಶ್ನೆ ಸಂಖ್ಯೆ ಹಾಕಿಲ್ಲ ನೀನು, ನಾನು ಹೇಳೋಕ್ಕಾಗಲ್ಲ. ಆದರೆ ನೀನು ಮನೆಯಿಂದ ಹೊರಡುವಾಗ ಒಂದು ಸ್ಪೂನ್ ಮೊಸರು ತಿನ್ನು. ಆ ಮೊಸರು ಹುಳಿ ಇರಬಾರ್ದು, ಸ್ವೀಟ್ ಇರಬೇಕು. ಆಮೇಲೆ ಆ ಮೊಸರು ಮೇಲೆ ಒಂದು 4 ಕಾಳು ಸಕ್ಕರೆ ಉದುರಿಸ್ಬಿಟ್ಟು ಅದನ್ನು ತಿನ್ಕೊಂಡು ಹೋಗು, ಒಳ್ಳೇದಾಗಲಿ, ಸರಿನಾ? ಮಮತಾ ಹೇಳ್ತಿದ್ದಾರೆ, ಅಮ್ಮ ನನಗೆ ಗೌರ್ಮೆಂಟ್ ಜಾಬ್ ಸಿಗುತ್ತಾ ತಿಳಿಸಿ ಅಂತಿದ್ದಾರಾ. ನಿಮ್ಮ ಇದ್ರ ಪ್ರಕಾರ ನೋಡೋಕ್ಕೋದ್ರೆ ಸ್ವಲ್ಪ ಕಷ್ಟ ಇದೆ ಅಮ್ಮ, ಕಷ್ಟ ಕಷ್ಟ ಅಂತಲೇ ಬರ್ತಾ ಇದೆ, ಆಯಿತಾ? ನೀವು ಪ್ರಯತ್ನವನ್ನು ಮಾಡಿ, ಏನಾಗುತ್ತೆ ನೋಡೋಣ, ಆಯಿತಾ? ನಮಸ್ಕಾರ, ನನ್ನ ಹೆಸರು ಹರ್ಷಿತಾ, ಬ್ಯಾಂಗ್ಳೂರು. ಮ್ಯಾಮ್, ಈ ವರ್ಷ ಗೌರ್ಮೆಂಟ್ ಜಾಬ್ ಸಿಗುತ್ತಾ? ಶರ್ಮಾ ಪತ್ತಾರೆ ಅಂತಲೇ ಕೇಳ್ತಿದ್ದೀರಾ, ನೋಡೋಣ. ಈ ವರ್ಷ ನಿಮಗೆ ಸಿಗುವ ಚಾನ್ಸಸ್ಸು ಜಾಸ್ತಿ ಇದೆ, ಪ್ರಯತ್ನವನ್ನು ಮಾಡಿ, ಒಳ್ಳೆಯದಾಗಲಿ. ನೀವು ಒಂದು ಉದಯಿಸುವ ಸೂರ್ಯನ ಚಿತ್ರವನ್ನು ಆರೆಂಜ್ ಕಲರ್ ಇರಬೇಕದು, ಅದನ್ನು ನಿಮ್ಮ ಮನೆಯ ಪೂರ್ವದ ಗೋಡೆಗೆ ಹಾಕಿ. ಹಾಗೆ ನಂಬರ್ 1 ಅನ್ನುವುದನ್ನು ಕೂಡ ಅದು ದೊಡ್ಡದಾಗಿ ಆರೆಂಜ್ ಕಲರ್ ಇರಬೇಕು, ಅದನ್ನು ಸ್ವಲ್ಪ ದೊಡ್ಡದಾಗಿ ಪ್ರಿಂಟ್ಔಟ್ ತೊಗೊಂಡು ಅದನ್ನು ಪೂರ್ವದ ಗೋಡೆಗೆ ಹಾಕಿ, ಒಳ್ಳೆಯದಾಗಲಿ, ಪ್ರಯತ್ನವನ್ನು ಮುಂದುವರಿಸಿ. ಹಾಯ್ ಅಂತಿದ್ದಾರೆ, ನಮಸ್ಕಾರ. ಯಾರು ಇದು?
ಶವಿತು ಅಂತ ಏನೋ ಹೇಳ್ತಿದ್ದಾರೆ, ನಮಸ್ಕಾರ, ಒಳ್ಳೆಯದಾಗಲಿ. ಅಮ್ಮು ಅವ್ರು ಹೇಳ್ತಿದ್ದಾರೆ, ಮ್ಯಾಮ್ ಈ ಸಲ ಎಕ್ಸಾಮ್ ಬರಿತಾ ಇದ್ದೇನೆ, ಪಾಸ್ ಆಗಬಹುದಾ ಅಂತ ಕೇಳ್ತಾ ಇದ್ದಾರೆ. ನೋಡೋಣ, ಪ್ರಶ್ನೆ ಸಂಖ್ಯೆ ಹಾಕಿ ಏನಾಗುತ್ತೆ ಅಂತ. ಪಾಸ್ ಆಗುವ ಸಾಧ್ಯತೆ ನಿನಗೆ 45% ಅಂತ ತೋರಿಸ್ತಾ ಇದೆ. ನೋಡೋಣ, ಇನ್ಕಿದೆಲ್ಲ ನಿಮ್ಮ ಕೈಲೇ ಇರೋದು. 45% ತೋರಿಸ್ತಾ ಇದೆ ಅಂದರೆ ಪಾಸ್ ಆಗುತ್ತೆ ಅಂತಲೇ ನಾನು ಅಂದ್ಕೊಳ್ತೀನಪ್ಪ. ನೋಡೋಣ ಏನಾಗುತ್ತೆ ಅಂತ. ನಮಸ್ತೆ ಮ್ಯಾಮ್, ನನ್ನ ದೊಡ್ಡ ಮಗಳಿಗೆ ಜಾಬು ಪಾವಗಡ ಸಿಗ್ತಿದೆ, ಲೈಫ್ ಸೆಟಲ್ ಯಾವಾಗ? ಲೈವ್ ಏನು ಪ್ರಶ್ನೆ ಸಂಖ್ಯೆನೇ ಹಾಕಿಲ್ಲ, ಏನೂ ಇಲ್ಲ. ಪಾವಗಡದಲ್ಲಿ ಸಿಗ್ತಿದೆಯಾ? ಹೋಗಿ ಬರಲಿ, ಅದಕ್ಕೇನಂತೆ. ನಿಮ್ಮದು ನೆಗೆಟಿವಿಟಿ ಅದಕ್ಕೆ ಪರಿಹಾರ ಹೇಳಿದ್ದೀನಪ್ಪ. Physique practical exam how it will go ನಾನು ಹೇಳಾಯಿತು. ರತನ್ ಅವರೇನೋ ಹೇಳ್ತಿದ್ದಾರೆ, ಓನ್ ಹೌಸು ಕನ್ಸ್ಟ್ರಕ್ಷನ್ ಅಂತ ಹೇಳ್ತಿದ್ದಾರೆ. ಓನ್ ಹೌಸ್ ಕನ್ಸ್ಟ್ರಕ್ಷನ್ನು ಮಾಡ್ಬೋದು, ಏನೂ ತೊಂದರೆ ಇಲ್ಲ ಅಂತ ಬರ್ತಾ ಇದೆ. ಮಾಡ್ಕೊಳ್ಳಿ, ಒಳ್ಳೇದಾಗಲಿ. ದುಡ್ಡು ನಿಮಗೆ ಅದೃಷ್ಟನೂ ಇದೆ, ದುಡ್ಡು ಅಂತಿದ್ರೆ ಆಯಿತು, ಆಯಿತಾ. ಅಮ್ಮ ಸೂಪರ್ವೈಸರ್ ಕೆಲಸ ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ಆಗಲಿಪ್ಪ, ಸೇರ್ಕೊಳ್ಳಿ, ಒಳ್ಳೇದಾಗಲಿ. ಸಿಗುತ್ತೆ ಅಂದಮೇಲೆ ಬಿಡಬಾರ್ದು, ಸೇರ್ಕೋಬೇಕು, ಆಯಿತಾ. This year one could get child, this year I could get child ಅಂತ ಹೇಳ್ತಿದ್ದಾರೆ ಖುಷಿ ಅವರು. ನಿಮ್ಮ ನಂಬರ್ನ ನೋಡಿದಾಗ ಈ ವರ್ಷ ಆಗುವುದು ಸ್ವಲ್ಪ ಡೌಟ್ಫುಲ್ ಅಂತ ಬರ್ತಾ ಇದೆ. ಝೋರೋ ಫ್ಯಾನ್ ಅವ್ರು ಹೇಳ್ತಾರೆ, ಅಮ್ಮ ನನಗೆ ಎಷ್ಟೇ ಕಷ್ಟಪಟ್ಟು ಹಣ ಸೇವ್ ಮಾಡಿದ್ರು ಯಾಕೆ ಸೇವ್ ಮಾಡೋಕ್ಕೆ ಆಗಲ್ಲ ಅಂತಿದ್ದಾರೆ.